Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡೋ ಹೊಸಬ್ರಾಗಿರ್ತಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಆದಷ್ಟು ಸಾಧ್ಯವಾದರೆ ಶೇರ್ ಮಾಡಿ. ನಾವಿವತ್ತು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಗುತ್ತೂರು ಕಾಲೋನಿಯಲ್ಲಿರೋ ಒಂದು ವೃದ್ಧಾಶ್ರಮಕ್ಕೆ ಭೇಟಿ ನೀಡ್ತೀವಿ. ಅಲ್ಲಿ ಹೋಗೋದಕ್ಕೆ ಪರ್ಟಿಕ್ಯುಲರ್ ಕಾರಣ ಏನಪ್ಪ ಅಂದರೆ, ನಮ್ಮ ಮನೇಲಿ ಒಂದು ಕಾರ್ಯ ಇತ್ತು. ಆ ಕಾರ್ಯದಲ್ಲಿ ನಾವು ಅಡುಗೆ ಎಲ್ಲ ಚೆನ್ನಾಗಿ ಮಾಡಿಸಿದ್ವಿ. ಆ ಅಡುಗೆ ಹೆಚ್ಚಾಗಿ ಉಳಿದಿರೋದನ್ನು ನಾವು ಅಲ್ಲಿ ಯಾವುದನ್ನು ವೇಸ್ಟ್ ಮಾಡದೆ ಅಲ್ಲಿ ಹಿರಿಯ ನಾಗರಿಕರಿಗೆ ಸಲ್ಲುತ್ತೆ ಅಂತ ಹೇಳಿ ನಾವು ತೊಗೊಂಡು ಬಂದು ಕೊಟ್ವಿ. ಈ ವೃದ್ಧಾಶ್ರಮದ ಹೆಸರು ಶ್ರೀ ಶಕ್ತಿ ಹಿರಿಯ ನಾಗರಿಕ ವಸತಿ ನಿಲಯ ಅಂತ. ಈ ಒಂದು ವೃದ್ಧಾಶ್ರಮದಲ್ಲಿ ಅತಿ ಹೆಚ್ಚು ನಾಗರಿಕರು ಪಾಪ ಅಂದರೆ ವಯಸ್ಸಾದವರು ತುಂಬ ಜನ ಇದ್ದರು. ನಾವು ಅದನ್ನು ನೋಡಿಬಿಟ್ಟು ವೀಕ್ಷಣೆ ಮಾಡು ಇಷ್ಟು ದಿನ ನಾನು ಯಾವುದೇ ವೃದ್ಧಾಶ್ರಮ ಭೇಟಿ ನೀಡಿರಲಿಲ್ಲ. ನನ್ನೊಂದು ಆಸೆ ಇತ್ತು ಅದನ್ನು ಭೇಟಿ ನೀಡಬೇಕು ಅಂತ ಹೇಳಿ. ಅದಕ್ಕೆ ನನಗೆ ಇವತ್ತು ಆ ಒಂದು ಯೋಗ ಕೂಡಿ ಬಂದಿದೆ ಅಂತ ನಾನು ಎಲ್ಲದನ್ನು ನೋಡ್ಲಿಕ್ಕೆ ಬಂದಿದ್ದೆ ನಮ್ಮ ಮನೆಯವ್ರ ಜೊತೆ. ಇಲ್ಲಿ ಎಲ್ಲ ವಾತಾವರಣ ನೋಡಿ ನನಗೆ ತುಂಬ ಬೇಸರ ಆಯಿತು. ಯಾಕಂದರೆ ಇಲ್ಲಿ ಎಲ್ಲ ತ ಮಕ್ಕಳಿದ್ರೂ, ನಮ್ಮ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಎಲ್ಲ ಮಕ್ಕಳಿದ್ರೂ ಆ ಮಕ್ಕಳು ಆ ತಂದೆ ತಾಯಿಗಳನ್ನ ನೋಡ್ಕೊಳ್ಳದೆ ಈ ವೃದ್ಧಾಶ್ರಮದಲ್ಲಿ ಆ ಮಕ್ಕಳಿದ್ದಾರೆ. ಅದನ್ನು ನೋಡಿ ತುಂಬ ಮನಸ್ಸಿಗೆ ಬೇಜಾರಾಯಿತು. ಈ ಒಂದು ವಸತಿ ಗೃಹ ಸಂಸ್ಥೆಯಾಗಿದ್ದು ಇದನ್ನು ಯಾವುದೇ ಒಂದು ಗೌರ್ಮೆಂಟ್ ಸಹ ನಡೆಸ್ತಾ ಇಲ್ಲ. ಸಂಸ್ಥೆ ಯಾರು ಸ್ಥಾಪನೆ ಮಾಡಿದ್ರು ಅಂದರೆ ಶಶಿಕುಮಾರ್ ಮಹರ್ವಾಡೆ ಅನ್ನೋರು ಸ್ಥಾಪನೆ ಮಾಡಿದ್ರಂತೆ.
ಸ್ಲಿಪ್ಪರ್.
ನೋಡಿ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಸುಸಜ್ಜಿತವಾಗಿ ಒಂದು ಅಡುಗೆ ಕೋಣೆ ಇದೆ. ಅಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಯಾರೇ ಒಂದು ಅಡುಗೆ ತೊಗೊಂಡು ಬಂದ್ರೂ ಅವರಿಗೆ ಚೆನ್ನಾಗಿ ಸ್ಪಂದನೆ ಮಾಡ್ತಾರೆ. ಇಲ್ಲಿರೋ ಎಲ್ಲ ವರ್ಕರ್ಸ್ಗೂ ನಾವು ಹ್ಯಾಟ್ಸಪ್ ಹೇಳಬೇಕು, ತುಂಬ ಚೆನ್ನಾಗಿ ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಅಲ್ಲಿರೋ ಹಿರಿಯ ನಾಗರಿಕರು ಅಂದರೆ ವಯಸ್ಸಾದ ವೃದ್ಧರು ಸಹ ಇಲ್ಲಿ ವರ್ಕ್ ಮಾಡ್ತಾರೆ. ಅವರು ಅವರು ಬಂದುಬಿಟ್ಟು ಸಹಾಯ ಮಾಡ್ತಾರೆ.
ಹ್ಮ್ ಹ್ಮ್
ಯಾರೇ ಏನೋ ತೊಗೊಂಡು ಬಂದ್ರೂ ಹೆಲ್ಪ್ ಮಾಡ್ತಾರೆ. ಇಲ್ಲಿ ನೋಡಿದ್ ನೀವು ಇದ್ರಲ್ಲಿ ವಿಡಿಯೋ ನೋಡಿದ ಹಾಗೆ ಲಿಫ್ಟ್ ಇದೆ.
ಅಡಿಗೆ ಆಲ್ರೆಡಿ ಆಗಿತ್ತು ಅನ್ಸುತ್ತಲ್ವರಾ? ಅಡಿಗೆ ಹೌದಾ?
ಆ ಲಿಫ್ಟನ್ನು ಅವರೇ ಆನ್ ಮಾಡಿಬಿಟ್ಟು ಇದನ್ನು ಮಾಡ್ತಾಯಿದ್ದಾರೆ ಅಜ್ಜರು.
ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ಇದ್ದಾರಾ?
ಇದು ಒಂದು ಸಂಸ್ಥೆ ಹೇಗಿದೆ ಅಂದರೆ ಅನಾಥಾಶ್ರಮ ಅಂದರೆ ವೃದ್ಧಾಶ್ರಮ ಮಾತ್ರ, ಅನಾಥ ವೃದ್ಧಾಶ್ರಮ ನಡೆಸೋದಷ್ಟೇ ಅಲ್ಲದೆ ಸ್ಟೂಡೆಂಟ್ಸು ಒಂದು ಪಿ ಜಿ ಟೈಪ್ ಒಂದು ಕ್ರಿಯೇಟ್ ಮಾಡಿದ್ದಾರೆ.
ಅಂದರೆ ಸ್ಕೋ ಅನಾಥ ಮಕ್ಕಳ ಅವರು ಇಲ್ಲಲ್ಲ? ಮೆಡಿಕಲ್ ಕಾಲೇಜ್ ಇದೆ.
ಯಾಕಂದರೆ ಅದು ಆ ಒಂದು ಈ ಸಂಸ್ಥೆ ಅಂದರೆ ಇಲ್ಲಿರೋ ವೃದ್ಧರಿಗೆ ಹೆಲ್ಪ್ ಆಗುತ್ತೆ ಅದು ಒಂದು ಅಂತ ಹೇಳಿ ತುಂಬ ಜನ ಅಂದರೆ ಮೆಡಿಕಲ್ ಕಾಲೇಜ್ನವರೆಲ್ಲ ಇದ್ದಾರೆ ಸ್ಟೂಡೆಂಟ್ಸು, ಆಮೇಲೆ ಚಿಕ್ಕ ಮಕ್ಕಳು ಎಲ್ಲ ಸ್ಟೇಯಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇಲ್ಲಿರೋ ವರ್ಕರ್ಸು ತುಂಬ ಚೆನ್ನಾಗೆಲ್ಲ ರೆಸ್ಪಾನ್ಸ್ ಮಾಡ್ತಾರೆ, ಎಲ್ಲ ಚೆನ್ನಾಗಿದೆ. ನೋಡಿ ಇಲ್ಲೆಲ್ಲ ತೋರಿಸ್ತಿರೋ ಹಾಗೆ ಇಲ್ಲೆಲ್ಲ ಸಂಸ್ಥೆಗೆ ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ದೀನಿ, ಅವರು ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ.
ಸೇವೆ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯಿತು? ಹೇಳ
ಹೇಳ, ಆರು ತಿಂಗಳಾತಂತ ಹೇಳಿ. ಆರು ತಿಂಗಳಾಗಿದೆ, ಆರು ತಿಂಗಳಾಗಿದೆ, ಆರು ತಿಂಗಳಾಗಿದೆ.
ಆರು ತಿಂಗಳಾಯ್ತಾ? ನಿಮಗೆಲ್ಲ ಚೆನ್ನಾಗಿದೆ ಎಲ್ಲ?
ಹಾಂ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಏನು ತೊಂದರೆ?
ಸೇವೆ ಎಲ್ಲ ಚೆನ್ನಾಗಿದೆ ಮಾಡ್ತಿದಾರಾ?
ಹಾಂ, ಚೆನ್ನಾಗಿದೆ.
ನಿಮ್ಮ ಹೆಸರಕ್ಕ? ಜುಲೇಖಾ. ನಿಮ್ಮ ಹೆಸರು?
ಮಂಜು.
ನಿಮ್ಮ ಹೆಸರು?
ಸಂಜೆ.
ಚೆನ್ನಾಗಿ ಸೇವೆ ಮಾಡ್ತಿದ್ದೀರಾ?
ಹಾಂ, ಎಲ್ಲ
ಹೀಗೆ ಸೇವೆ ಮಾಡ್ಕೊಂಡು ಹೋಗ್ರಿ, ದೇವ್ರ ಆಶೀರ್ವಾದ ನಿಮಗೆ.
ಪಾಪ ಅಲ್ಲಿರೋ ವರ್ಕರ್ ಒಬ್ಬರು ನಾನು ಮಾತಾಡಿಸ್ತಾ ಇದ್ದೀನಿ, ಪಾಪ ನಾವು ವೀಡಿಯೋ ತೆಗೆದು ನೋಡಿ ಹೆದರ್ಕೊಂಡು ಪಾಪ ಅಲ್ಲಿ ಮುಖ ಕೊಡದೆ ಹೋಗಿಬಿಟ್ರು. ಚೆನ್ನಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ನಾನು ವಿಡಿಯೋ ಒಬ್ರೊಬ್ರನ್ನು ವಿಡಿಯೋ ತೆಗೆದ್ಬಿಟ್ಟು ಮಾತಾಡಿಸ್ತಾ ಇರೋ ಕಾರಣ ನಾನು ಆಹಾರ ತಂದಿದ್ದೀನಿ, ಅದನ್ನು ನಾನು ಅವರಿಗೆಲ್ಲ ತಂದಿರೋದನ್ನು ಹೇಳ್ಕೋಬೇಕು, ಒಂದು ವಿಡಿಯೋ ತೆಗೆದು ನಿಮಗೆಲ್ಲರಿಗೂ ತೋರಿಸ್ಬೇಕು ಅನ್ನೋ ಕಾರಣ ಅಲ್ಲ.
ಕಲಂದರ್.
ಇಲ್ಲಿರೋ ಒಂದು ವೃದ್ಧರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ಬೇಕು.
ನೀವು ಎಷ್ಟು ವರ್ಷ ಆಯ್ತ್ರಿ ಇಲ್ಲಿ ಬಂದು?
ಯಾರು ಹೆಚ್ಚಿಗೆ ದಾನಿಗಳಿದ್ದರೆ ನೀವು ಇಲ್ಲಿ ಸಹಾಯ ಮಾಡಿ ಅಂತ ಹೇಳಿ ತಿಳಿಸೋದಕ್ಕೋಸ್ಕರ ಮಾತ್ರ ಈ ವಿಡಿಯೋ ಮಾಡಿರೋದು.
ಎರಡು ವರ್ಷ ಅಂತ. ಎಲ್ಲ ಚೆನ್ನಾಗಿದ್ದೀರಾ? ಚೆನ್ನಾಗಿ ಅನ್ಸುತ್ತೀರಾ? ಎಲ್ಲ ಫಿಲ್ಮ್ ನೋಡ್ತಾ ಇದ್ದೀರಾ ಆರಾಮಾಗಿ?
ನನ್ನ ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ಇಲ್ಲಿ ತಾನು ತೋರಿಸ್ತಾ ಇರೋ ಯಾವುದೇ ಒಬ್ಬ ಪೋಷಕರ ಮಕ್ಕಳು ಯಾರಾದರೂ ಇದ್ದರೆ ದಯವಿಟ್ಟು ನಿಮ್ಮ ತಂದೆ ತಾಯಿಯನ್ನು ಬಂದು ಕರ್ಕೊಂಡೋಗಿ, ತುಂಬ ಚೆನ್ನಾಗಿ ಅವ್ರ ಸೇವೆ ಮಾಡಿ, ಅದರಿಂದ ನಿಮಗೆ ಒಂದು ದೊಡ್ಡ ಫಲ ಸಿಗ್ಬೋದು.
ನಳಪ್ಪ ಭರ್ಮಪ್ಪ, ನೀವೆಷ್ಟು ವರ್ಷ ಆಯ್ತು ಅಜ್ಜರ ಇಲ್ಲಿ ಬಂದು? ಆರು ತಿಂಗಳು. ನಿಮ್ಮ ಮಕ್ಳು ಯಾರು ಇಲ್ರಾ ಅಥವಾ ಏನಾರು ಇದನ್ನ ಏನ್ ಪ್ರಾಬ್ಲಮ್ ರೀ ಇಲ್ಲಿ ಸೇರ್ಲಿಕ್ಕೆ?
ಆ್ಯಕ್ಚುಲಿ ಇದು ವೃದ್ಧಾಶ್ರಮ, ಬಟ್ ನಾವು ಇವ್ರನ್ನ ನೋಡಿಬಿಟ್ಟು ತುಂಬ ಆಶ್ಚರ್ಯ ಆಯಿತು.
ನಿಮ್ದು ಇಲ್ಲಿ ವಿಶೇಷತೆ ನಮ್ಗೆ ಬಹಳ ವಿಶೇಷತೆ ಅನ್ನಿಸ್ತು.
ಏನಪ್ಪ ಇದು ವಯಸ್ಸಾದವ್ರ ನಡುವೆ ಈ ರೀತಿ ಒಬ್ಬ ಏಜ್ ಇರೋರು ಇದ್ದಾರೆ ಅಂತ ನೋಡಿಬಿಟ್ಟು, ಬಟ್ ಅವರು ಹಿಸ್ಟ್ರಿ ಕೇಳಿಬಿಟ್ಟು ನಮ್ಗೆ ತುಂಬಾ ಬೇಜಾರಾಯಿತು.
ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಏನಾರು ಫ್ರಾಕ್ಚರ್ ಏನಾರು ಆಗಿದಾರ?
ಅವ್ರಿಗೇನೋ ಆಕ್ಸಿಡೆಂಟ್ ಆಗಿಬಿಟ್ಟು ಬ್ಯಾಕೆಲ್ಲ ಕಾಲು ಮುರಿದಿದೆ, ಅದಕ್ಕೋಸ್ಕರ ಅವರು ಯಾರೂ ಇಲ್ಲ ಅಂತ ಹೇಳಿ ಇಲ್ಲೇ ಇದ್ದಾರೆ.
ನಿಮ್ಮ ಹೆಸರು ಅಜ್ಜರ? ಮಹಬೂಬ್. ನೀವು ಎಷ್ಟು ದಿನ ಆಯ್ತು ಇಲ್ಲಿ ಬಂದು?
ನಾವೊಂದು ವರ್ಷ
ಒಂದು ವರ್ಷ. ನೀವು ಬಟ್ಟೆ ಬಟ್ಟೆ ಎಲ್ಲ ನೀವೇ ವಾಶ್ ಮಾಡ್ಕೋತೀರಾ ಹೆಂಗೆ ರೀ ಇಲ್ಲಿ?
ಮಕ್ಕಳಿದ್ದಾರಾ? ನಾವು ಮಾಡ್ಸ್ಕೊಂತ ಮಾಡ್ಕೊಂತ ಹೋಗ್ತೀವಿ. ಹೌದ್ರಾ?
ಮಕ್ಕಳು?
ಮಕ್ಕಳು?
ಒಂದು ಒಬ್ಬ ಮಗ ಅದಾನ್ರಿ.
ಹಾ,
ಪರಿಸ್ಥಿತಿ ಸರಿ ಇಲ್ಲ, ನಮ್ಗೆ ಸ್ವಲ್ಪ ಮಾಡ್ಸ್ಯಾಕ್ರೆ.
ಹೌದ್ರಾ?
ನೀವೇ ಬಂದಿರಾ ಏನು ಅವರೇ ಬಿಟ್ಟು ಹೋಗ್ಯಾರ?
ನಮ್ಗೆ ಗೊತ್ತದು ತಂದೆ ತಾಯಿ ಸ್ಥಾನ ನಿಮ್ದು ಹೆಂಗಂದ್ರೆ, ನಾವೇನೇ ತೊಂದರೆ ಕೊಟ್ಟರು ನೀವು ನಮಗೆ ಕೆಡ ಬಯಸಲ್ಲ, ಚೆನ್ನಾಗಿರ್ಲಿ ಅಂತೀರಾ.
ಅವ್ರು ಎಷ್ಟೇ ತೊಂದರೆ ಕೊಟ್ಟರು ಹೇಳ್ಕೊಳ್ಳಲ್ಲ. ಹೇಳ್ಕೊಳ್ಳಲ್ಲ. ಅಷ್ಟೇ, ಅಷ್ಟೇ, ಅಷ್ಟೇ.
ಸರಿ, ಒಳ್ಳೇದಿದು ನಾವು ನಿಜವಾಗ್ಲೂ.
ನೋಡಿ, ಇಲ್ಲಿ ಕೆಲವೊಬ್ಬರು ಪೇರೆಂಟ್ಸ್ ಅಂದರೆ ಪೋಷಕರು ಏನು ಹೇಳ್ತಿದ್ದಾರೆ ಅಂದರೆ, ಅವ್ರು ಏನೇ ಒಂದು ಕೆಟ್ಟದ ಮಕ್ಕಳು ಕೆಟ್ಟದ್ದು ಮಾಡಿದ್ರು ನಾವಾಗೇ ಬಂದು ಇಲ್ಲಿ ಸೇರಿದ್ದೀವಿ, ನಮ್ಮ ಮಕ್ಕಳು ಇದಕ್ಕೆ ಯಾರೂ ಕಾರಣ ಅಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹಾ, ರಾಣೆಬೆನ್ನೂರು.
ಇದರಲ್ಲೇ ಗೊತ್ತಾಗುತ್ತೆ ಅವ್ರ ದೊಡ್ಡ ಗುಣ ಎಷ್ಟು ಅಂತೇಳಿ.
ನಿಮಗೆ ಮಕ್ಕಳು ಇದಾರ?
ನಾನು ಇದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಎಷ್ಟು ಜನ ನಾಲ್ಕು ಜನ.
ವಿಡಿಯೋ ನೋಡಾದರೂ ನೀವು ಇಲ್ಲಿರೋ ತಂದೆ ತಾಯಿಗಳ ಮಕ್ಕಳು ಯಾರಿದ್ದಾರೋ ದಯವಿಟ್ಟು ನಿಮ್ಮ ತಂದೆ ತಾಯಿಗಳನ್ನ ಆದರ ಆತಿಥ್ಯ ಮಾಡಿ ಇದರಿಂದ ಕರ್ಕೊಂಡೋಗಿ.
ಅವರೇ ಇದು ಮಾಡಿದ್ರ ಅಥವಾ ನೀವೇ ಬಂದಿದ್ದ? ಹೇಳ್ಬಾರ್ದು ಪರ್ಸನಲ್. ನೀವೇ ಬಂದಿರೋದು.
ಅವ್ರು ತುಂಬ ನೋವು ಪಡ್ತಾ ಇದ್ದಾರೆ ಇಲ್ಲಿ ಇದ್ಬಿಟ್ಟು.
ಯಾರಾದ್ರೂ ಮಕ್ಕಳು ಬಿಟ್ಕೊಡಲ್ಲ. ತಂದೆ ತಾಯಿ ನಾವು ಏನೇ ಒಂದ್ ಕೆಟ್ಟದ್ ಮಾಡಿದ್ರು ನೀವು ಮಕ್ಳ ಬಗ್ಗೆ ಒಂದ್ ಕೆಟ್ಟದ್ ಹೇಳಲ್ಲ ಯಾರು. ನೀವಂತಲ್ಲ, ನಮ್ ತಂದೆ ತಾಯಿನೂ ಹೇಳಲ್ಲ. ಹೇಳಿದ್ರೆ ಏನು ಬರಲ್ವಲ್ಲ. ನಮಸ್ಕಾರ.
ನಾನು ಈ ವಿಡಿಯೋ ಮಾಡ್ತಾ ಇರೋದು ಎಷ್ಟು ಸರಿನೋ ಎಷ್ಟು ತಪ್ಪೋ ನನಗಂತೂ ಗೊತ್ತಿಲ್ಲ. ಬಟ್ ನನ್ನ ಒಂದು ಇದು ನನ್ನ ದೃಷ್ಟಿಕೋನದಿಂದ ನೋಡಿದ್ರೆ ನಾನು ನಿಜವಾಗ್ಲೂ ಈ ವಿಡಿಯೋ ಮಾಡ್ತಾ ಇರೋದು ಒಂದು ಒಳ್ಳೆಯ ಉದ್ದೇಶದಿಂದನೇ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿರೋ ನಾನು ಯಾವ್ಯಾವುದೋ ಒಂದು ವೀಡಿಯೋಗಳ್ನ ತೆಗೆದು ಹಾಕೋಕ್ಕಿಂತ ಈ ರೀತಿ ನೋವಲ್ಲಿರೋರು ವೀಡಿಯೋಗಳ್ನ ತೆಗೆದು ನಿಮಗೆ ಪರಿಚಯ ಮಾಡ್ತಾಯಿದ್ದೀನಿ. ಈ ಒಂದು ವೃದ್ಧಾಶ್ರಮನ ನಿಮಗೆ ಪರಿಚಯ ಮಾಡಿಕೊಡ್ತಾಯಿದ್ದೀನಿ. ಯಾರಿಗೆ ದೇವರು ಶಕ್ತಿ ಕೊಟ್ಟಿದ್ದಾನೋ ಅವರು ಇಲ್ಲಿ ದಾನ ಮಾಡಿ ಇಲ್ಲಿ ಒಂದು ವೃದ್ಧಾಶ್ರಮಕ್ಕೆ ಬಂದುಬಿಟ್ಟು, ಇದು ಯಾವುದೇ ಗೌರ್ಮೆಂಟ್ ಆಗಿರೋದಿಲ್ಲ, ಒಂದು ಸಂಸ್ಥೆ ಮಾತ್ರ.
ನಿಮ್ಮ ಹೆಸರು?
ಅಷ್ಟಲ್ಲದೆ ಇಲ್ಲಿರೋ ಒಂದು ವಯೋವೃದ್ಧರು ಏನು ಮಾಡ್ತಾರೆ ಅಂದರೆ, ಯಾರಿಗಾದರೂ ಹುಷಾರಿಲ್ಲ ಅಂದರೆ ಅಕ್ಕಪಕ್ಕ ಬೆಡ್ಡಲ್ಲಿರೋರು ಅವರವರೇ ಹೆಲ್ಪ್ ಮಾಡಿಕೊಂಡು ಸಹಾಯ ಮಾಡ್ತಾರೆ.
ನಿಮ್ದು ಯಾವ ಊರು? ಹೌದು. ಮಕ್ಕಳು? ಹೌದಾ? ಮದ್ವೆ ಆಗಿತ್ತು ನಿಮ್ಗೆ?
ಅವರಿಗೆ ಹೊರಗಡೆಯಿಂದ ಯಾವುದೇ ಕೆಲಸಗಾರರಾಗಿರ್ಬೋದು, ಯಾವುದೇ ಒಂದು ಫೆಸಿಲಿಟಿ ಆಗಿರ್ಬೋದು ಸಿಗೋದಿಲ್ಲ. ಇದನ್ನೆಲ್ಲ ನೋಡಿದ್ರೆ ತುಂಬ ಮನಸ್ಸಿಗೆ ಹೇಳಕ್ಕೆ ಅಸಾಧ್ಯವಾದಷ್ಟು ನಮಗೆ ನೋವಾಗುತ್ತೆ.
ನಾನು ನಿಮ್ಮನ್ನ ನೋಡಿ ಜೀವನದಲ್ಲಿ ನಾನು ಒಂಥರ ಪಾಠ ಕಲ್ತಂಗೆಲ್ಲ. ಅಮ್ಮ ನಮಸ್ತೆ. ಯಾವ ಊರು ನಿಮ್ದು?
ತೆಲಿಗೆ. ನೀವು ಎಷ್ಟು ವರ್ಷ ಆಯ್ತಮ್ಮ ಬಂದು?
ನಾವು ಎರಡು ವರ್ಷ.
ಎರಡು ವರ್ಷ ಆಯ್ತು. ನಿಮಗೆ ಮಕ್ಳಿದ್ದಾರ?
ಮಕ್ಕಳು ಮೂರು ತೀರ್ಕೊಂಡ್ರು.
ಅಜ್ಜ
ಅದನ್ನು ಭಾಳ ದಿನ ಹ್ಞೂ, ಆರೋಗ್ಯ ಚೆನ್ನಾಗಿ.
ಆರೋಗ್ಯ ಚೆನ್ನಾಗಿದ್ದಾರ?
ಮನೆ ಇಲ್ಲ, ನಮ್ಮ ಬಾಡಿಗೆ ಮನೆ ಇದ್ವಿ, ಬಾಡಿಗೆ ಮನೆ ಬಿಟ್ಟು.
ಹೌದಾ? ದೇವ್ರೊಳ್ಳೇದ್ ಮಾಡ್ಲಿ.
ನಮ್ಮ ಪೇರೆಂಟ್ಸ್ ಇಲ್ಲಿ ಕರ್ಕೊಂಬಂದಿದ್ರು ನಮಗೆ ಇಲ್ಲೆಲ್ಲ ನೋಡಬೇಕು ಅಂತ. ನಾವು ನೋಡಿದ್ವಿ. ನೆಕ್ಸ್ಟ್ ಜನ್ರೇಷನ್ ಎಲ್ಲರೂ ನಮ್ಮ ಪೇರೆಂಟ್ಸ್ನ ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತ ಗೊತ್ತಾಯಿತು. ಯಾರೂ ಇಲ್ಲಿ ನಿಮ್ಮ ಪೇರೆಂಟ್ಸ್ನ ಬಿಟ್ಟು ಹೋಗಬೇಡಿ, ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ ಪೇರೆಂಟ್ಸ್ನ.
ಹೌದಾ? ಇದು ನಿಮ್ಮ ಒಪಿನಿಯನ್ನ?
ಎಸ್.
ಎಲ್ಲರನ್ನೂ ನೋಡಿ ಏನು ಅನ್ನಿಸ್ತು ನಿಮಗೆ?
ತುಂಬ ಬೇಜಾರಾಯಿತು, ಫ್ಯಾಮಿಲಿ ಬಿಟ್ಟಿದ್ದಾರೆ ಅಂತ.
ತುಂಬ ಬೇಜಾರಾಯ್ತಲ್ವಾ? ನಾವು ನಿಮ್ಮ ನಾವು ನಿಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೆ ಅದಕ್ಕೆ ನಿಮಗೆ ಒಂದು ಮಾರಲೈಸ್ ಆಗಲಿ, ನಿಮ್ಮ ಪೀಳಿಗೆ ಅಂದರೆ ನ್ಯೂ ಜನ್ರೇಷನ್ ಇರೋರಿಗೆ ನೀವೊಂದು ಸಜೆಷನ್ ಕೊಡಬೇಕು, ಟಿಪ್ಸ್ ಕೊಡಬೇಕು, ಯಾರನ್ನೂ ಹೊರಗಡೆ ಹಾಕ್ಬಾರ್ದು, ವಯಸ್ಸಾದವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದೇ ಇದು. ಹೌದಾ? ನಿಮಗೆ ಆ ಫೀಲ್ ಬಂತ ಇಲ್ಲಿ ಎಲ್ಲರ ಮಾತು ಕೇಳಿ?
Yes
ಹಾಂ, ಪ್ರಾಕ್ಟಿಕಲಾಗಿ ನೋಡಿದ್ರಲ್ವ ಎಲ್ಲರನ್ನು? ಇನ್ಮೇಲೆ ಯಾರೂ ಓಲ್ಡ್ ಏಜನ್ನು ಹೊರಗಡೆ ಹಾಕೋದು ಬೇಡ, ಹೌದ್ ತಾನೇ?
yes
ಇದು ಜಸ್ಟ್ ವೀಡಿಯೋ ಮತ್ತು ಫೋಟೋಗೋಸ್ಕರ ಹಾಕಬಾರ್ದು, ರಿಯಲ್ ಆಗಿ ಎಲ್ಲರ ಲೈಫಲ್ಲೂ ಮಾಡಬೇಕು. ಓಕೆನಾ?
yes done.
done. ಮತ್ತೆ ಈ ಕಡೆ ಟಿ ವಿ ಇಲ್ಲ, ಆ ಕಡೆ ಟಿ ವಿ ಇದೆ, ಆ ಕಡೆ ಹೋಗ್ತೀರಾ ನೋಡ್ಲಿಕ್ಕೆ?
ನಾನು ಈ ವಿಡಿಯೋ ತೆಗಿತಾ ಇರೋ ಕಾರಣ ಒಬ್ರೊಬ್ರನ್ನೂ ನಾನು ಮಾತಾಡಿಸ್ತಾ ಹೋಗ್ತಿದ್ದೀನಿ. ಯಾಕಂದರೆ ಒಬ್ರೊಬ್ರನ್ನ ಇದರಲ್ಲಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ.
ನಾವು ಐದಲ್ಲ, ಸಾರಿ ಸಾರಿ ಸಾರಿ, ಆಮೇಲೆ ಇದು ಮಾಡಿದ್ದಾರೆ.
ಆದಷ್ಟು ನನ್ನ ವಿಡಿಯೋ ಅವ್ರ ಮಕ್ಕಳವರೆಗೂ ತಲುಪಿ ಈ ಮ ಈ ತಂದೆ ತಾಯಿಗಳು ಅವ್ರ ಮಕ್ಕಳನ್ನ ಸೇರೋ ಅಂತಾಗಲಿ ಅನ್ನೋದೇ ನನ್ನ ಆಶಯ.
ನಿಮ್ಮ ಬಟ್ಟೆ ಚಳಿಯೋದೆಲ್ಲ ನೀವೇ ಮಾಡ್ಕೊಂತೀರಾ? ಆರೋಗ್ಯ ಎಲ್ಲ ಚೆನ್ನಾಗಿದ್ದಾರಾ?
ಅವ್ರ ಮಕ್ಕಳು ಇದೇನು ಕೆಟ್ಟದ್ದು ಅನ್ಕೋತಾರೋ ಒಳ್ಳೇದು ಅನ್ಕೊತಾರೋ ನನಗಂತೂ ಗೊತ್ತಿಲ್ಲ.
ಅಜ್ಜಿ ನಮಸ್ತೆ. ಅಮ್ಮ ನಮಸ್ತೆ.
ಬಟ್ ದಯವಿಟ್ಟು ಇವ್ರ ನೋವನ್ನು ಅರ್ಥ ಮಾಡಿಕೊಂಡು ಇವರಿಗೊಂದು ಲೈಫ್ ಇದು ಮಾಡಿ.
ಯಾವ ಊರ್ರಿ ನಿಮ್ದು? ಮಕ್ಳಿದಾರ್ರಿ ನಿಮಗೆ? ಮಕ್ಳಿದಾರ?
ನಿಮಗೆ ಲೈಫ್ ಕೊಟ್ಟಿದ್ದಾರೆ ಅವರು, ಮಕ್ಕಳಿಗೋಸ್ಕರ ಅವ್ರ ಜೀವ ಸವಸಿರ್ತಾರೆ. ನೀವು ಅವ್ರಿಗೆ ಈ ವಿಡಿಯೋನ ನೋಡಿಬಿಟ್ಟು ಆದಷ್ಟು ಅವ್ರ ಮಕ್ಕಳಿಗೆ ತಲುಪೋವರೆಗೂ ಶೇರ್ ಮಾಡಿ ಈ ತಂದೆ ತಾಯಿಗಳಿಗೊಂದು ಉಪಕಾರ ಮಾಡಬೇಕು ಅಂತ ಎಲ್ಲರಿಗೂ ಕೇಳ್ತಾ ಇದ್ದೀನಿ. ಯಾವುದೋ ಒಂದು ಅನಾಥರು ಅನಾಥಾಶ್ರಮದಲ್ಲಿದ್ದಾರೆ, ವೃದ್ಧಾಶ್ರಮದಲ್ಲಿದ್ದಾರೆ ಅಂದರೆ ಓಕೆ, ಏನೋ ನೋವು ಅನ್ಸಲ್ಲ. ಬಟ್ ಇಲ್ಲಿರೋರೆಲ್ಲ ಆಲ್ಮೋಸ್ಟಾಗಿ ಎಲ್ಲರೂ ಮಕ್ಕಳು ಇರೋರೇ ಇದ್ದಾರೆ. ಹಾಗಾಗಿ ಇದು ಒಂದು ಎಂಥ ಕೆಟ್ಟ ಪರಿಸ್ಥಿತಿ ಅಂತಲೇ ಹೇಳ್ಬೋದು ನಾವು.
ಚೆನ್ನಾಗಿದ್ದಾರ ಜೀವನ? ಜಾಸ್ತಿ ಏನೋ ನಿಮಗೆ ಆ ಥರ ಮುಜುಗರ ಏನಿಲ್ಲ, ಎಲ್ಲ ಚೆನ್ನಾಗಿ.
ದಯವಿಟ್ಟು ನನಗಂತೂ ತುಂಬ ನೋವಾಯಿತು ಇಲ್ಲಿರೋ ಒಂದು ಇದನ್ನು ನೋಡಿ. ನಾನು ಆವಾಗವಾಗ ಕೇಳ್ತಿದ್ದೆ ವೃದ್ಧಾಶ್ರಮ ಅಂದರೆ ಹಾಗೆ ಹೀಗೆ ಅಂತೇಳಿ.
ಹೆಣ್ಮಕ್ಳು ನಿಮಗೆ ಮಕ್ಳಿಲ್ಲ?
ಬಟ್ ಇವಾಗ ನಾನು ಪ್ರಾಕ್ಟಿಕಲಾಗಿ ನನ್ನ ಇನ್ ಲೈಫ್ ಹಿಸ್ಟ್ರಿಲಿ ಫಸ್ಟ್ ಟೈಮ್ ವೃದ್ಧಾಶ್ರಮ ನೋಡ್ತಾ ಇರೋದು.
ಇದ್ದಾರ ಹೆಣ್ಣು ಗಂಡ್ಮಕ್ಳು ಹೆಣ್ಮಕ್ಳು? ಹೆಣ್ಮಗುನು ಹೆಣ್ಮಗಳು ಇದ್ದಾರ?
ನಂಗೆ ತುಂಬ ಮನ್ಸಿಗೆ ತುಂಬ ಬೇಜಾರಾಯಿತು.
ಹಾ, ನನಗೆ ಮಾತಾಡಕ್ಕೆ ಮಾತು ಬರ್ತಿಲ್ಲ ನಿಜವಾಗ್ಲೂ.
ಆ ಕಡೆಗಿಂದ.
ಅಯ್ಯಪ್ಪ, ಯಾಕಂದ್ರೆ ಹೆಣ್ಮಕ್ಳು ಇದ್ರಲ್ಲೇ ಇಲ್ಲಿ ಬಿಡ್ತಾರೆ ಅಂದ್ರೆ ದೊಡ್ಡ ಕೆಲಸ ಐತಮ್ಮ. ಆಸ್ತಿ ಅಮ್ಮ ನಿಮ್ದು?
ಏನಿಲ್ಲಮ್ಮ.
ಏನೂ ಇಲ್ಲ. ಅಮ್ಮ ನಮಸ್ತೆ. ನೀವು ಎಷ್ಟು ವರ್ಷ ಆಯ್ತಮ್ಮ ಬಂದು?
ಹದಿನೆಂಟು ವರ್ಷ ಮುಗೀತು, ಇದು ಹತ್ತೊಂಬತ್ತನೇ ವರ್ಷ.
ಹದಿನೆಂಟು ವರ್ಷ.
ಹ್ಞೂ, ಎರಡನೇ ಇಸ್ವಿಗೆ ಸೇರಿದ್ವಿ ನಾವು.
ಸುದೀರ್ಘ ಪಯಣ, ಸುದೀರ್ಘ ಪಯಣ ಸಾಗಿಸ್ಬಿಟ್ಟಿರ ಇಲ್ಲಿ.
ಗಂಡ ಹೆಂಡತಿ ಇಬ್ಬರು ಬಂದಿದ್ವಾ. ನಮ್ಮ ಮನೆಯವ್ರು ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು.
ಹಾ, ಇಲ್ಲಿ ಬಂದಾಗೆ ಅಂದ್ರೆ ಹೊರಗಡೆ ಹೋಗಿದ್ರ ಅವರು?
ಹೌದು. ಇಲ್ಲ, ರೋಡಿಗೆ ಹೋಗಿ ನಿಂತಿದ್ರು. ಆ ಕಡೆಯಿಂದ ರೌಂಡ್ ರೌಂಡ್ ಬಂದು ಇಲ್ಲಿ ಕಾರಿಗೆ ಹೊಡೆದ್ಬಿಟ್ಟ, ಕಾಲು ಮುಗೀತು.
ಏನಾರ ಅದು ಇದು ಬಂತ್ರ?
ಏನೂ ಬಂದಿಲ್ಲ. ಅವ್ರು ಸಹ ಸರ್ ಎಲ್ಲ ಮಾಡ್ಕೊಂಡ್ರು.
ಹೌದಾ? ಅಲ್ಲ, ಒಟ್ಟು ಬಂದಿದೆನಾ?
ಬಂದಿರ್ಬೇಕು, ನಾವು ಅದನ್ನೇನು ಕೇಳಿಲ್ಲ, ಅವರು ನನಗೇನು ಕೇಳಿಲ್ಲ. ಆಪ್ರೇಷನ್ ಆಯಿತು, ಆಸ್ಪತ್ರೆ ಖರ್ಚು ಎಲ್ಲ ಅವರೇ ನೋಡ್ಕೊಂಡ್ರು.
ಹ್ಮ್ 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 ಸರಿ ಅಮ್ಮ.
ದೇವ್ರು ಒಳ್ಳೇದು ಮಾಡ್ಲಿ ನಿಮಗೆಲ್ಲ.
ನೋಡ್ಕೊಂಡಿರಲ್ಲ.
ನೋಡ್ಕೊಂಡಿದ್ದಾರಲ್ಲ ಸಾಕು.
ನೋಡ್ಕೊಂಡ.
ಅಮ್ಮ ಬರ್ತೀನಿ. ಹಾ ನಮಸ್ಕಾರ ರೀ.
ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ಒಂದು ಮ್ಯಾನೇಜ್ಮೆಂಟ್ ಆಗಿರ್ಬೋದು ಅಥವಾ ಸೋಷಿಯಲ್ ವರ್ಕರ್ ಮೇಡಮ್ ಆಗಿರ್ಬೋದು, ಅವರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಮರಿ ಮಕ್ಳು ಕಾಳು ಇಲ್ಲ ನಾವು. ಮಕ್ಕಳಮ್ಮ? ಮಕ್ಕಳಿಲ್ಲ. ಅಜ್ಜ ಇಲ್ಲ. ಇದ್ದು ಸತ್ತಿದಾರೋ ಅಥವಾ?
ಪ್ರತಿಯೊಬ್ಬರಿಗೂ ಒಂದು ಸಣ್ಣ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರೇ ಸಹಾಯ ಮಾಡೋಂಥ ಎಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು ಹೇಳೋಕ್ಕೆ ತುಂಬ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎಪ್ಪತ್ತು ವರ್ಷ. ಮಕ್ಕಳು ಇಲ್ಲ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ಆಮೇಲೆ ಈ ಸಂಸ್ಥೆನ ಸ್ಥಾಪನೆ ಮಾಡಿದಂಥ ಶಶಿಕುಮಾರ್ ಮೆಹರಾಡ್ ಅವ್ರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು ಮತ್ತು ಆಭಾರಿಯಾಗಿರ್ತೀವಿ ನಾವೆಲ್ಲರೂ.
ನಿಮ್ದು ಯಾವ ಊರ್ರಿ? ದಾವಣಗೆರೆ. ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ರೀ? ಹನ್ನೊಂದು ವರ್ಷ. ಇಲ್ಲೆಲ್ಲ ಚೆನ್ನಾಗಿದೆನಾ?
ಕೇಶವನಗರ ಕೇಶವನಗರ.
ಎಲ್ಲ ಅನುಕೂಲ ಇದೆ. ನಿಮ್ಮ ನಿಮ್ಮ ಕೆಲಸ ಎಲ್ಲ ನೀವು ಮಾಡ್ಕೊಂತೀರಮ್ಮ? ಇಲ್ಲೆಲ್ಲ ನೀವೇ ಮಾಡ್ಕೊಳ್ಳೋದು?
ಹ್ಞೂ.
ಅತಿ ಹುಷಾರಿಲ್ಲ ಅಂದ್ರೆ
ಹುಷಾರಿಲ್ಲ ಅಂದ್ರೂ ಮಾಡ್ಕೋಬೇಕು.
ಮಾಡ್ಕೋಬೇಕು ಅಲ್ಲ. ತುಂಬಾ ಏನಾದ್ರು ಜ್ವರ ಬಂತು, ಶೀತ ಆಯ್ತು,
ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂತೀರಾ?
ಒಬ್ರಿಗೊಬ್ರು ಮಾಡ್ತಾರೆ, ಒಬ್ರಿಗೊಬ್ರು.
ಒಬ್ರಿಗೊಬ್ರು ಹೆಲ್ಪ್
ಮಾಡ್ತೀರಾ?
ಹ್ಞೂನಮ್ಮ, ಮಾಡ್ಕೊಂತೇವೆ.
ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಾರೆ.
ಮಾಡ್ಕೊಂತೀರಾ? ಯಾಕಂದ್ರೆ
ಅಲ್ಲಮ್ಮ, ಅಮ್ಮ, ಒಬ್ರಿಗೊಬ್ರು ಹಿಂಗೆ ಅದಾರಲ್ಲ, ನಮಗೆ ಕಷ್ಟ ಬಂದಾಗ ಅವರು, ಅವ್ರಿಗೆ ಕಷ್ಟ ಬಂದಾಗ
ಹಾ ಹಾ
ಇರ್ಬೇಕಲ್ಲ ಮತ್ತೆ.
ನಾವು.
ಏ ಹೌದಮ್ಮ, ಹಂಗಾರೆ ಸರಿ. ಅದೆಲ್ಲ ಒಳ್ಳೇದೇ ಇದು ಮಾಡೋದು.
ಈಗ ಒಂದೇ ಮನಿ, ಒಂದೇ ಇದು.
ಅಮ್ಮ ನಮಸ್ಕಾರ ನಿಮ್ಗೂ ಎಲ್ಲ. ನೀವೆಲ್ಲ ಎಷ್ಟು ವರ್ಷ ಆಯ್ತ್ರಿ ಬಂದು? ಬಹಳ ದಿನ ಆಯ್ತು. ನೀವ್ರಿ? ಹಳೆ ಹರ್ಲಾಪುರ. ನಿಮ್ದ್ರಿ? ನಿಮ್ದು ರಂಗನರ್ಸಿ. ನಿಮ್ದಮ್ಮ?
ಯಾರಾದರೂ ನಿಮ್ಮ ಬರ್ತಡೇ ಮಾಡ್ಕೊಳ್ಳೋರಾಗಿರ್ಬೋದು, ಯಾವುದೇ ಫಂಕ್ಷನ್ ಆಗಿರ್ಬೋದು, ಯಾವುದೇ ಸೆಲೆಬ್ರೇಷನ್ ಮಾಡಬೇಕು ಅಂತ ಇಷ್ಟಪಡೋರು ದಯವಿಟ್ಟು ನೀವು ಅದೊಂದು ವೆಚ್ಚ
ಜೋಡಿನ್ರ? ಜೋಡಿರಾ? ಅಮ್ಮ ನಿಮಗೆ ಮಕ್ಕಳು ಎಷ್ಟು ಜನ ರೀ?
ಅದನ್ನೇ ಅದನ್ನೇ ಹೇಳಿದ್ರು ಅವ್ರು, ಸುದ್ದಿ ತೆಗಿಬೇಡ್ರಿ ಅವ್ರು ಅಂತ.
ಮಾಡದೆ ಈ ರೀತಿ ಒಂದು ಅನಾಥರಿಗೆ ಅನಾಥಾಶ್ರಮದಲ್ಲಿ
ಹಾಂ,
ಸುದ್ದಿನೇ ತೆಗಿಯೋದ್ ಬೇಡ ರೀ,
ಬಂದುಬಿಟ್ಟು ಅಥವಾ ವೃದ್ಧಾಶ್ರಮದಲ್ಲಿ ಬಂದುಬಿಟ್ಟು ನೀವು
ಮಕ್ಕಳು ಸುದ್ದಿ ತೆಗಿಬೇಡ್ರಿ ಅಂತ.
ಆರಾಮದ್ರ ಅಷ್ಟೇ ಕೇಳ್ರಿ ಅಷ್ಟೇ.
ಸೆಲೆಬ್ರೇಷನ್ನ ನೀವು ಖರ್ಚು ಮಾಡೋ ದುಂದು ವೆಚ್ಚದ ಹಣನ ಇಲ್ಲಿ ಖರ್ಚು ಮಾಡಿ.
ಹಾಂ, ಅದನ್ನೇ ಹೇಳಿದ್ರು ಅವ್ರು ಆಗಲೇ, ಮಕ್ಕಳು ಸುದ್ದಿ
ಆ ಎಷ್ಟೋ ಜನ
ಲವ್
ತೆಗಿಬೇಡ್ರಿ ಅಂತ.
ಆ ದುಡ್ಡಿನಿಂದ ಜೀವನ ನಡೆಸ್ಬೋದು, ಜೀವನದಲ್ಲಿ ಒಳ್ಳೆಯದಾಗುತ್ತೆ ಅಂತ ಕೇಳ್ಕೊತಿದ್ದೀವಿ.
ಮಾಡಲ್ಲಮ್ಮ, ಆದ್ರೂ ಕೇಳ್ದೆ ಅಷ್ಟೇ. ಹಾ, ಯಾಕಂದ್ರೆ ಈಗ ನಾವು ಸಣ್ಣರಲ್ಲ, ನಾವು ನಿಮ್ಮನ್ನ ನೋಡಿ ಕಲಿಬೇಕಲ್ಲ ಅಲ್ವಾ?
ಅಷ್ಟೇ ಅಲ್ಲದೆ ನಿಮ್ಮ ಮನೇಲಿ ಉಳಿದಿರೋ ಆಹಾರ ಆಗಿರ್ಬೋದು ಅಥವಾ ಅವರಿಗೋಸ್ಕರನೇ ಸ್ಪೆಷಲಾಗಿ ಮಾಡಿರೋ ಆಹಾರ ಆಗಿರ್ಬೋದು, ಅದನ್ನ
ನಾಳೆ ನಿಮ್ಮ ವಯಸ್ಸಿಗೆ ಬಂದೇ ಬರ್ತೀರಮ್ಮ
ಈಗ ನಮ್ಮ ಮನೇಲಿ ಒಂದು ಅಜ್ಜ ಇತ್ತು.
ಯಾವುದನ್ನೂ ವೇಸ್ಟ್ ಮಾಡದೆ ಈ ರೀತಿ ಅನಾಥಾಶ್ರಮಕ್ಕೆ ಅಥವಾ ವೃದ್ಧಾಶ್ರಮಕ್ಕೆ ತಂದು ತಂದುಕೊಡಿ.
ಅದ ಅಜ್ಜ ತೊಂಬತ್ಮೂರು ವರ್ಷದ ಅಜ್ಜ. ನಾವ್ ಏನೇ ಕೆಲಸ ಮಾಡಿದ್ರು ಅನಾಥಾಶ್ರಮಕ್ಕೆ ಹೋಗ್ತೀನಿ, ವೃದ್ಧಾಶ್ರಮಕ್ಕೆ ಹೋಗ್ತೀನಿ ಅನ್ನೋದು.
ಯಾವುದೇ ಒಂದು ಇದಿಲ್ಲದೆ ಇಲ್ಲಿರೋ ವೃದ್ಧಾಶ್ರಮಕ್ಕೆ ನಾವು ಸೇವೆ ಮಾಡಿದರೆ ದೇವ್ರು ನಮಗೆ ಅದರಲ್ಲಿ ಸಿಗೋ ಫಲನೇ ಬೇರೆ ಆಗಿರುತ್ತೆ.
ನಾವು ಕೈಗೆ ಒಬ್ಳು ಕಾಲು ಹಾಳು ಮೊಮ್ಮಕ್ಕಳೆಲ್ಲ ಇದ್ರು, ಕುಂತ್ರು ನೀರ್ ತಂದು ಕೊಡ್ತಾರೆ, ಎದ್ರ ಕೈ ಹಿಡ್ಕಂತಾರೆ. ಅಂತ ಪರಿಸ್ಥಿತಿ ಇದ್ರು ಹಂಗ್ ಮಾಡೋದದು. ಹ್ಮ್ ಬಟ್ ನಾವ್ ಎಲ್ಲೂ ಬಿಡ್ಲಿಲ್ಲ, ಮನೇಲೇ ಇಟ್ಕೊಂಡಿದ್ವಿ
ಎಲ್ಲ ತಲೆ ಕೆಡಿಸ್ಕೋಬಾರ್ದು.
ಮತ್ತೇನು ಹಂಗೆ ದಿನಗಳು ಬರ್ತವೆ.
ಅಷ್ಟೇ. ಅಮ್ಮ ನಮಸ್ಕಾರ, ನೀವು ಜೋಡಿರಾ?
ಹ್ಞೂ ಹ್ಞೂ ರೀ.
ಹೌದಾ? ನೀವೆಷ್ಟು ವರ್ಷ ಆಯ್ತಮ್ಮ ಬಂದು?
ಇಲ್ಲಿ ಬಂದಣ ನಾನು ನಾಯಿ ಬೆನ್ನ ಹತ್ಬಿಟ್ಟು ಹೌದಾ?
ನಾವು ಈಗ ಎರಡನೇ ವರ್ಷ ನಡಿತೈತಿ.
ಇಲ್ಲಿ ಇದ್ದಾವಲ್ಲ ಹುಚ್ಚು ನಾಯಿ
ಎರಡನೇ ವರ್ಷ. ಯಾವ ಊರು ನಿಮ್ದು?
ರಾಣಿಬೆನ್ನೂರು ತಕ್ಕ,
ಜೋಯಿಸರ ಹಳ್ಳಳ್ಳಿ, ರಾಣೆಬೆನ್ನೂರು
ಬೆನ್ನ ಹತ್ಬಿಟ್ಟು
ರಾಣಿಬೆನ್ನೂರು ತಕ್ಕ.
ತಾಲೂಕು.
ಬಲ್ ಹಿಂಗೆ ಬಗ್ಗಿ ಹಂಗ ಎದ್ದೆ ಹೋದೆ.
ನಿಮ್ಗೆ ಮಕ್ಕಳಮ್ಮ?
ಇಲ್ಲಮ್ಮ, ಮಕ್ಳು ಮಕ್ಕಳಿಲ್ಲ.
ಮಕ್ಕಳೇ ಇಲ್ಲ.
ಆ ಅಜ್ಜಾರ್ ಬೈಯಕತ್ತಿದ್ರು, ಈ ಬೋದಾರ ಹಿಡ್ಕೊಂಬರ್ಕತ್ತಮ್ಮ
ಹೌದಾ? ಆಸ್ತಿ ಎಲ್ಲ ನಿಮ್ದು?
ಆಗಿದ್ವು ರೀ, ಸತ್ತು.
ಹಾ,
ಕಚ್ಚೆ ಬಿಡ್ತಿದ್ದೆ ನಿನ್ನ ಅಂತ.
ಎಂಟು ನಾಲ್ಕು ಗಂಡು ನಾಲ್ಕು ಹೆಣ್ಣು ಸತ್ತು ಬದುಕಲಿಲ್ಲ.
ಹೌದಾ?
ಹ್ಞೂ.
ಮನೆ ನೋಡ್ಕೊಂಡಾರ ಯಾರಿಲ್ಲ.
ಆಸ್ತಿ ನಿಮ್ದು ಏನಾರ ಆಸ್ತಿ?
ಐತ್ರಿ ಒಂದು ಅರ್ಧ ಎಕರೆ, ನಾಲ್ಕು ಮಂದಿ ಇವ್ರು ಅಣ್ಣ ತಮ್ಮರು.
ಹಾ
ಹೊಲ ಐತಿ, ಮನೆ ಐತಿ, ಎಲ್ಲ ಐತಿ.
ಹಾ,
ಮಕ್ಕಳೆಲ್ಲ ನಮಗೆ ನೋಡ್ಕೊಂಡಾರೆಲ್ಲ ಬಂದು ಸೇರ್ಕೊಂಡು.
ಹೌದಾ? ಈಗ ನಿಮ್ಮ ಹೆಸರಲ್ಲೇ ಐತದು?
ಹ್ಞೂ, ನಮ್ಮ ಹೆಸರಿಗೆ
ಹ್ಞೂ, ಅವು ಕುಲ್ಲ ಕುಲ್ಲ ಆಗ್ಯಾವ ರೀ ಅಣ್ಣ ತಮ್ಮರು.
ಎಲ್ಲ.
ನಿಮ್ ಬೇಕಾದಾಗ ಊರಿಗೆ ಹೋಗಿ ಬರ್ತೀರಾ ನೀವು?
ಹ್ಞೂ, ಬರ್ತಾರೆ ರೀ ಅವ್ರು ಹೋಗಿ.
ಹೌದಾ?
ನಮಗೆ ಇದು ಬಿದ್ದು ಚಟ್ಟಿ
ಹಾ ಹಾ
ಮಾಡ್ತಿರೋ ವಿಡಿಯೋದಲ್ಲಿ ನಿಮಗೇನಾದರೂ ತಪ್ಪು
ಎಲ್ಲ ಹಿಂಗೆ ಕ್ರಾಸ್ ಅನ್ನತ್ತೆ ಹೇಳಕ್ಕೆ
ಬೆನ್ನು ಕೆಡವಿ
ಅನಿಸಿದರೆ ದಯವಿಟ್ಟು ಕಮೆಂಟ್
ಹೇಳಕ್ಕೆ ಬರೋದಿಲ್ಲ.
ಚೆಕ್ ಮಾಡಿದ್ರಿ, ಅವಾಗ ಮಾಡಿಸಿದ್ರೆ ಸರಿ ಆಗ್ತಿತ್ತದು.
ಮುಖಾಂತರ ತಿಳಿಸಿ, ನಾನು ಅದನ್ನು ಅಕ್ಸೆಪ್ಟ್ ಮಾಡ್ಕೋತೀನಿ ಮತ್ತು ತಿದ್ಕೊಳ್ಳೋಕೆ
ಹಾ ಹಾ ಹಾ
ದಾತ್ ತಗೊಳ್ಳಿಲ್ಲಲ್ಲ,
ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಈಗ ಮಾಡ್ಸಕ್ಕೆ ಬರಲ್ಲ, ಬ್ಯಾಡ ಹೋಗು ಅಂದ್ರೆ.
ಅದೇ ಅದೇ ಅದೇ.
ಯಾ ಏನಪ್ಪ ಈ ದವಾಖಾನಿಂದ ಸೀದಾ ಇಲ್ಲಿಗೆ ಬಂದ ನಮ್ಮ ಮಣಿಪಾಲ್ ಪಣಿಪಾಲ್ ಅಡ್ಡಾಡಿ
ಅದೇ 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 ಒಳ್ಳೇದಾಗಲಿ.
ಅಡಗಂಗಿಲ್ಲ ಅಂದ್ರೆ.
ಇವತ್ತು ನಮ್ಮ ಮನೇಲಿ ಕಾರ್ಯ ಇತ್ರಿ, ಊಟಕ್ಕೆ ತಗೊಂಡ್ ಬಂದಿದೀವಿ.
ಹಾಂ
ಎಲ್ಲರೂ ಊಟ ಮಾಡಿ ಆಶೀರ್ವಾದ ಮಾಡ್ರಿ.
ಹಾಂ ಹ್ಞೂ.
ಹಾ, ಬರ್ತೀನಮ್ಮ, ಬರ್ತೀವಿ. ನಮಸ್ತೆ ಮೇಡಮ್, ನೀವು ಇದು ಮ್ಯಾನೇಜ್ಮೆಂಟ್ ಅಲ್ಲ, ಅಂದರೆ ಅಕೌಂಟ್ಸ್ ನೋಡೋದಾ ಅಥವಾ ಏನು over all management?
ನಮಸ್ತೆ. ಹ್ಞೂ A to Z old age ಹೋಮಿಂದ management.
Old age.
Old age home ಮೆಡಿಷನಿಂದ ಹಿಡಿದು, ಅವ್ರ ಕೇರಿಂದ ಹಿಡಿದು, ಊಟದಿಂದ ಹಿಡಿದು, ಅವ್ರ ಹಾಸ್ಪೆಟ್ಲು ಎಲ್ಲ.
ಹ್ಞೂ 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 ಎಲ್ಲ ನಿಮ್ಮದೇ.
ಹ್ಞೂ ಅವ್ರ ಕೌನ್ಸ್ಲಿಂಗು.
ಅಂದರೆ ಇದು ಅಂದರೆ ಪ್ರೈವೇಟಾ ಅಥವಾ ಸಂಸ್ಥೆ?
ಸಂಸ್ಥೆ ಇದು ಸಂಸ್ಥೆ.
ಸಂಸ್ಥೆ.
ಇವ್ರ ಸಂಸ್ಥೆ ಯಾರ್ದು ಅಂತ ನಮ್ಗೆ?
ಶಶಿಕುಮಾರ್ ಮೆಹರ್ವಾಡೆ, ಡಾಕ್ಟರ್ ಶಶಿಕುಮಾರ್ ಮೆಹರ್ವಾಡೆ.
ಶಶಿಕುಮಾರ್ ಮೆಹರೋಡೆ. ನೀವು ಅವ್ರಿಗೆ ಏನಾಗಬೇಕು?
ಇಲ್ಲ, ನಾವಿಲ್ಲಿ ವರ್ಕರ್ಸ್.
ಜಸ್ಟ್ ವರ್ಕರ್ ಅಷ್ಟೇ, ಇನ್ಚಾರ್ಜ್.
ಹ್ಞೂ ಇನ್ಚಾರ್ಜ್ ನಾನು. ಓಲ್ಡ್ ಏಜ್ ಹೋಮಿಂದು ಮ್ಯಾನೇಜ್ಮೆಂಟ್ ನಾವೇ ಮಾಡೋದು, ನಾವು ನಮ್ಮ ಹಸ್ಬೆಂಡ್.
ಅದು ನೀವು ನಿಮ್ಮ ಹಸ್ಬೆಂಡ್.
ಹಸ್ಬೆಂಡ್
ಅಂದರೆ ನಿಮ್ಮ ಪ್ಲೇಸಿಗೆ ಬೇಡ ಆದಾಗ ಚೇಂಜ್ ಆಗ್ತಾ ಇರ್ತಾರೆ, ಚೇಂಜ್ ಚೇಂಜ್ ಆಗ್ತಾರೆ.
ಚೇಂಜ್ ಆಗ್ತಾರೆ. ನಾವು ಬೇಡ ಅಂತ ನಾವು ಬಿಟ್ಟೋದ್ರೆ ಚೇಂಜ್ ಆಗ್ತಾರೆ.
ಮೇಡಮ್, ಇವರಿಗೆ ಎಲ್ಲಂದ ಅಕಸ್ಮಾತ್ ಮೆಡಿಷನ್ಸು ಅದು ಬೇಕಾದರೆ ಸಪ್ಲೈ ಎಲ್ಲ ಬೇರೆ ಕಡೆಯಿಂದ ಬರುತ್ತಾ?
ಹಾಂ, ಗೌರ್ಮೆಂಟ್ ಹಾಸ್ಪಿಟ್ಲು ನಮ್ಮದು ಅಪೋಲೋ ಇದು ಇದೆ ರೀ, ಅಲ್ಲಿಂದ ಬರ್ತವೆ.
ಹಾಂ ಹಾಂ ಹ್ಞೂ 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 ಹೌದಾ?
ನಾವು ಅಲ್ಲಿ ಟೈಅಪ್ ಮಾಡ್ಕೊಂಡಿದ್ದೀವಿ, ಅವ್ರು ಕಳಿಸ್ತಿರ್ತಾರೆ. ಹಿಂಗೆ ಇಂಥ ಯಾರೋ ದಾನಿಗಳು ಯಾರಾದರೂ ಬಂದು ಕೊಡ್ತಿರ್ತಾರೆ.
ಹ್ಞೂ ಹ್ಞೂ ಕೊಡ್ತಿರ್ತಾರೆ.
ಹ್ಞೂ ನಂದಿನಿ.
ನಿಮ್ಮ ಹೆಸರು ಮೇಡಮ್? ನಂದಿನೀರ. ಸರ್, ನಿಮ್ಮ ಸರ್ ಇದ್ದಾರಾ?
ನನ್ನ ಹಸ್ಬೆಂಡ ಬಸನಗೌಡರು.
ಹಾಂ, ಹಸ್ಬೆಂಡ್ ಬಸನಗೌಡ್ರ ಮೇಡಮ್.
ಹ್ಞೂ ಅವರೇ ಸೂಪ್ರಿಡೆಂಟು, ನಾನು ಸೋಷಿಯಲ್ ವರ್ಕರ್.
ಹೌದ್ರಾ?
ಹ್ಞೂ
ಏನು ಅನಿಸುತ್ತೆ ಮೇಡಮ್ ಇಲ್ಲೆಲ್ಲ ವರ್ಕ್ ಇಲ್ಲೆಲ್ಲ ನೋಡಿದ್ರೆ ನಿಮಗೆ ಏನು ಅನಿಸುತ್ತೆ?
ನಾವಿವಾಗ ಸಿಕ್ಸ್ ಇಯರ್ಸ್ ಆಗಕ್ಕೆ ಬಂತು ವರ್ಕ್ ಮಾಡಕತ್ತೀವಿ.
ಹಾಂ ಹಾಂ
ಹ್ಞೂ ಏನೋ ಸಮಾಜ ಸೇವೆ,
ಅದೇ.
ಖುಷಿ.
ಬಟ್ ಗತಿ ಇಲ್ದವ್ರಿಗೆ ಏನು
ಹ್ಞೂ ಅದೇ
ಅನಾಥರಿಗೆ ಏನೋ ಎಲ್ಲೋ ಹೋಗಿ ಸಾಯೋಕ್ಕಿಂತ ಒಂದು ಆಶ್ರಯ.
ಆಶ್ರಯ ಅನಿಸುತ್ತೆ.
ಹಾಂ ಹ್ಞೂ ಸೊ ಇದು ನಿಜಕ್ಕೂ ಅವ್ರ ಹೇಳ್ಬೇಕು ಸರ್, ನಮ್ಮ ಎಮ್ ಡಿ ಸರ್ಗೆ.
ಅವ್ರು ಮಾಡಿರೋ ಸರ್ಗೂ ಅವ್ರಿಗೂ ನಾವು ಒಂದು ದೊಡ್ಡ ಕೃತಜ್ಞತೆನೇ ಹೇಳಬೇಕು. ನಾವು ಒಂದು ಯಂಗ್ ಏಜ್ನವರು ಇದರಿಂದ ನೋಡಿ ಕಲ್ತ ಹಾಗೆ.
ಮಕ್ಕಳಿಗೆಲ್ಲ ಇದು ಒಂದು ಏನಪ್ಪ ಅಂತಂದ್ರೆ ಒಂದು ಮಾರಲಿಸಮ್, ಮುಂದೆ ಹಿರಿಯರನ್ನ ಹೆಂಗೆ ನೋಡ್ಕೋಬೇಕು ಅನ್ನೋದು ಇದು ಒಂದು.
ಅದಕ್ಕೆ ನಾನು ಇವ್ರನ್ನೆಲ್ಲ ಕರ್ಕೊಂಡು ಬಂದಿದ್ದೀನಿ ರೀ, ಏನೋ ಒಂದು ತೋರ್ಸೋಣ ಅಂತೇಳಿ. ಹೌದು, thanks ರೀ ಮೇಡಮ್ ಅವರೇ.
Bye bye, thanks for watching.